ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ಕರ್ತನ ಈ ಕೃಪೆ ದಿವಸವನ್ನ ನಾವು ತಿರುಗಿ ಆತನ ಮಹಿಮೆಗಾಗಿ ಕಳೆಯುವುದಕ್ಕಾಗಿ ನಾವು ಆತನ ಪ್ರಸನ್ನತೆಯಲ್ಲಿರುವಂಥ ದೇವರ ಮಕ್ಕಳಾಗಿರಬೇಕೆಂಬುದನ್ನು ನಾವು ಆಲೋಚನೆ ಮಾಡ್ತಾ ಇದ್ದೇವೆ. ಕರ್ತನ ಪ್ರಸನ್ನತೆ ನಮ್ಮ ಜೊತೆಗಿರುವಾಗ ಆತನು ಯಾವಾಗಲೂ ನಮ್ಮನ್ನ ಎಲ್ಲ ಕೇಡಿನಿಂದ ನಮ್ಮನ್ನು ತಪ್ಪಿಸುವವನಾಗಿರ್ತಾನೆ. ನಮ್ಮನ್ನ ಉಲ್ಲಾಸದಲ್ಲಿ ಸಂತೋಷದಲ್ಲಿ ಇಡುತ್ತಾ ನಮ್ಮನ್ನ ಆತನ ಮಹಿಮೆಯಿಂದ ಪ್ರಭಾವದ ಕಡೆಗೆ ನಡೆಸ್ತಾರೆ ಎಂಬುದಾಗಿ ನಾವು ನೋಡ್ಕೊಂಡಿದ್ದೇವೆ ಪ್ರಿಯ. ಹೌದು, ಕರ್ತನು ಯಾರು ಆತನ ಪ್ರಸನ್ನತೆಗಾಗಿ ತವಕಿಸುವವರಾಗಿರ್ತಾರೋ, ಯಾರು ಆತನ ಪ್ರಸನ್ನತೆಯಲ್ಲಿ ಇರುವುದಕ್ಕೆ ಮನಸ್ಸು ಮಾಡ್ತಾರೋ ಅವ್ರ ಜೊತೆಗೆ ನಾನೇ ಇರುವುದಕ್ಕೆ ಮನಸ್ಸು ಮಾಡ್ತೇನೆ ಮತ್ತು ಅವರಿಗೆ ಆ ವಿಶ್ರಾಂತಿಯ ಒಂದು ಆಶೀರ್ವಾದಗಳನ್ನು ಕೊಡ್ತೇನೆ ಎಂಬುದಾಗಿ ವಾಗ್ದಾನ ಮಾಡ್ತಾರೆ ಪ್ರಿಯ. ವಿಮೋಚನ ಕಾಂಡ 33ನೇ ಅಧ್ಯಾಯದ 14ನೇ ವಚನವನ್ನು ನೋಡುವಾಗ, ಅದಕ್ಕೆ ಕರ್ತನು, ನಾನೇ ನಿಮ್ಮ ಜೊತೆಯಲ್ಲಿ ಬಂದು ನಿಮಗೆ ವಿಶ್ರಾಂತಿಯನ್ನುಂಟು ಮಾಡುವೆನು. ವಾವ್ ಪ್ರಿಯರೇ, ದೇವರೇ ನಮ್ಮ ಜೊತೆಗಿದ್ದು ಆ ವಿಶ್ರಾಂತಿಯನ್ನು ಕೊಡುವುದಕ್ಕೆ ಮನಸ್ಸು ಮಾಡ್ತಾರೆ. ಮೋಶೆ ಅಷ್ಟು ಆಶೆ ಉಳ್ಳಂಥ ವ್ಯಕ್ತಿ, ಆತನು ದೇವರ ಪ್ರಸನ್ನತೆಯಿಂದ ತುಂಬಲ್ಪಟ್ಟವನಾಗಿ ಆತನು ಆ ವಿಶ್ರಾಂತಿಯಲ್ಲಿ ಯಾವಾಗಲೂ ಇರ್ತಿದ್ದನು ಎಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯ. ದೇವರು ಅಷ್ಟು ಮಾತ್ರ ಅಲ್ಲ ಪ್ರಿಯರೇ, ನಮ್ಮ ಜೊತೆಗಿದ್ದಾಗ ಆತ ನಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ. ನಾನೇ ನಿಮಗೆ ಸಹಾಯ ಕೊಡ್ತೇನೆ ಎಂಬ ವಾಗ್ದಾನಗಳನ್ನ ಆತನು ಮಾಡುವವನಾಗಿದ್ದಾನೆ. ನೀವು ಒಂದು ವೇಳೆ ಧರ್ಮೋಪದೇಶ ಕಾಂಡ 31ನೇ ಅಧ್ಯಾಯದ 8ನೇ ವಚನವನ್ನು ನೋಡುವಾಗ, ಕರ್ತನು ತಾನೇ ನಿನ್ನ ಮುಂದುಗಡೆ ಹೋಗುವನು, ಆತನೇ ನಿನ್ನ ಸಂಗಡ ಇರ್ತಾನೆ, ನಿನ್ನನ್ನು ಅಪಜಯಕ್ಕೆ ಗುರಿಪಡಿಸುವುದೇ ಇಲ್ಲ, ಕೈ ಬಿಡುವುದಿಲ್ಲ, ಅಂಜಬೇಡ, ಧೈರ್ಯದಿಂದಿರು. ಪ್ರಿಯರೇ ನೋಡ್ರಿ, ಕರ್ತನು ನಮ್ಮ ಸಂಗಡ ಇದ್ದು ನಮ್ಮನ್ನ ಯಾವುದೇ ಅಪಜಯಕ್ಕೆ ಗುರಿ ಮಾಡುವುದಿಲ್ಲ. ಆತನು ನಮ್ಮನ್ನ ಉಲ್ಲಾಸ ಮಹೋನ್ನತವಾದಂಥ ಎಲ್ಲ ಆಶೀರ್ವಾದಗಳಿಂದ ನಮ್ಮನ್ನು ತುಂಬಿಸುವುದಕ್ಕೆ ಬಹಳಷ್ಟು ಇಷ್ಟವುಳ್ಳ ದೇವರೆಂಬುದಾಗಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಅದೇ ರೀತಿಯಲ್ಲಿ ಯೆಹೋಶುವನಿಗೂ ಕರ್ತನು ಹೇಳ್ತಾರೆ, ನಾನು ನಿನ್ನ ಸಂಗಡ ಇರ್ತೇನೆ. ಯೆಹೋಶುವನು ಬಹಳಷ್ಟು ಭಯಗ್ರಸ್ತನಾಗಿದ್ದನು ಪ್ರಿಯರೇ. ಮೋಶೆಯ ನಂತರದಲ್ಲಿ ಯಾರು ಇಷ್ಟು ದೊಡ್ಡ ಜನಾಂಗವನ್ನು ನಡೆಸಿಕೊಂಡು ಹೋಗ್ತಾರೆ ಎಂಬುದಾಗಿ ಆತನು ಭಯಪಡುವಾಗ ಕರ್ತನು ಆತನಿಗೆ ನೇರವಾಗಿ ಹೇಳಿರುವುದೇನೆಂದ್ರೆ, ನಾನು ನಿನ್ನ ಸಂಗಡ ಇರ್ತೇನೆ, ಭಯಪಡಬೇಡ, ನೀನು ಎಲ್ಲಿ ಹೆಜ್ಜೆ ಇಡ್ತೀಯೋ ಅಲ್ಲಿ ಎಲ್ಲ ಜಯವನ್ನು ಕೊಡುವುದಕ್ಕೆ ಶಕ್ತನಾದಂಥ ದೇವರು ನಾನಿದ್ದೇನೆ ಎಂಬುದಾಗಿ ಕರ್ತನೆ ಈ ಒಂದು ಅಭಯವಚನ ನಮಗೆ ಕರ್ತನು ಕೊಟ್ಟಿರುವುದರಿಂದ ನಾವು ದೇವರ ಸನ್ನಿಧಾನವನ್ನ, ಆತನ ಪ್ರಸನ್ನತೆಯಲ್ಲಿ ಕಾಲ ಕಳೆಯುವುದನ್ನ ಹೆಚ್ಚು ಮಾಡಬೇಕು ಪ್ರಿಯರೇ. ಅವಾಗ ನಾವು ಎಲ್ಲ ಸಮಯದಲ್ಲಿ ಆತನ ಸಂರಕ್ಷತೆಯನ್ನು ಹೊಂದಿಕೊಂಡು ಆತನ ಮಹಿಮೆಗಾಗಿ ಜೀವಿಸುವುದಕ್ಕೆ ಬಹಳಷ್ಟು ಅನುಕೂಲವಾಗಿರುತ್ತದೆ. ಆ ರೀತಿಯಲ್ಲಿ ಕರ್ತನ ನಮ್ಮನ್ನು ನಡೆಸುವುದಕ್ಕಾಗಿ ನಾವು ತಗ್ಗಿಸಿಕೊಂಡು ಆತನ ಸನ್ನಿಧಾನಕ್ಕೆ ಹೋಗೋಣ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. Thank you.